ಇಂದು ಅನೇಕ ರಾಜಕೀಯ ವಿಷಯಗಳ ಅವರಿಗೆ ಟಿಕೆಟ್ ಸಿಕ್ಕಿಲ್ಲ, ಇವರಿಗೆ ಟಿಕೆಟ್ ಸಿಕ್ಕಿಲ್ಲ ಅಂತ ಒಂದೇ ಪಕ್ಷದಲ್ಲಿದ್ದು ಅನೇಕ ಭಿನ್ನಮತಗಳಿಗೆ ರೆಡಿ ಮಾಡಿಕೊಟ್ಟಂತಾಗಿದೆ. ಹಾಗಿದ್ದಾಗ ಇಂದು ಹರಿಹರ ನಗರದ ಹಳ್ಳದ ಕೆರೆ ಹುಚ್ಚೇಶ್ವರ ಕಮಿಟಿ ಸಂಘದವರು ಕರ್ನಾಟಕ ರತ್ನ, ನಗುವಿನ ಒಡೆಯ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನು ಆಚರಿಸಿದರು. ಅದಲ್ಲದೆ ಅನ್ನ ಸಂತರ್ಪಣೆ ಹಾಗೂ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಿದರು.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕ ನಟ ಡಾಕ್ಟರ್ ಪುನೀತ್ ರಾಜ್ಕುಮಾರ್, ಕರ್ನಾಟಕ ರತ್ನ, ಅವ್ರು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕ ನಟ ಅಪ್ಪು ಅವರ ಜನ್ಮದಿನವನ್ನು ಇಂದು ಹರಿಹರ ನಗರದ ಹಳ್ಳದ ಕೇರಿಯಲ್ಲಿ ಅತ್ಯುತ್ಸಾಹದಿಂದ ಆಚರಿಸಲಾಗಿದೆ. ಅಪ್ಪು ಅವರು ಎಲ್ಲರ ಮನಸ್ಸಲ್ಲೂ ಅಪ್ಪು ಅವರು ಜೀವಂತವಾಗಿದ್ದಾರೆ. ಅಪ್ಪು ಅವರು ಹಿಂಗೆ ಶಾಶ್ವತವಾಗಿರ್ತಾರೆ. ಅಪ್ಪುಗೆ ಸಾವಿಲ್ಲ. ಅಪ್ಪು ಎಲ್ಲರ ಮನಸ್ಸಲ್ಲೂ ಇದ್ದಾರೆ.
ಹೌದು ವೀಕ್ಷಕರೇ, ಅಜಾತ ಶತ್ರು, ಸರಳ ಜೀವಿ, ಚಿತ್ರರಂಗ ಮರೆಯದ ಧ್ರುವತಾರೆ, ಎಲ್ಲರೂ ಮನಸ್ಸಲ್ಲೂ ಅಚ್ಚಾಗಿ ಉಳಿದುಕೊಂಡ ನಮ್ಮ ನಿಮ್ಮೆಲ್ಲರ ಮುದ್ದಿನ ಕಣ್ಮಣಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಪುಣ್ಯ ಸ್ಮರಣೆ ಸ್ಫೂರ್ತಿ ದಿನವು ಸಾಕಷ್ಟು ಕಡೆ ಸಂಭ್ರಮಾಚರಣೆ ನಡೆಯುತ್ತಿದ್ದು, ಹರಿಹರ ನಗರದಲ್ಲಿ ವಿಶೇಷ ಕಾರ್ಯಕ್ರಮವಾಗಿದ್ದು ಅಲ್ಲಿನ ಜನತೆ ಹಾಗೂ ಕಮಿಟಿ ಅವರು ಸಂತೋಷವನ್ನು ಹಂಚಿಕೊಂಡರು. ಕ್ಯಾಮರಾಮ್ಯಾನ್ ಹಜರತ್ ಅಲಿ ಜೊತೆ ಜೆಬಿ ಜೇವೇಂದ್ರ ಕುಮಾರ್, ದಾವಣಗೆರೆ.